ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತಕ್ಕೆ Russia ಭರ್ಜರಿ ಆಫರ್ ಅನ್ನು ಕೊಟ್ಟಿದೆ. ಇನ್ನು ಐದನೇ ತಲೆಮಾರಿನ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ನಮ್ಮ ಭಾರತದಲ್ಲೇ ತಯಾರಾಗುತ್ತೆ ಅನ್ನುವಂಥದ್ದು. ಹೌದು, Russia ಈಗ ಯುಕ್ರೇನ್ ಜೊತೆಗೆ ಯುದ್ಧವನ್ನ ಮಾಡ್ತಾ ಇದೆ. ಹಾಗಾಗಿ Russia ಗೆ ತುಂಬ ಡೆಡ್ಲಿಯೆಸ್ಟ್ ಆಗಿರುವಂತಹ ವೆಪನ್ಸ್ಗಳು ಬೇಕು. ಆದ್ದರಿಂದ ಪುಟಿನ್ ಭಾರತವನ್ನ ಅವಲಂಬಿಸಿಕೊಂಡಿದ್ದಾರೆ. ಐದನೇ ತಲೆಮಾರಿನ ಯುದ್ಧ ವಿಮಾನ ಸುಖೋಯ್ 57 ಇಗಳನ್ನು ಭಾರತದಲ್ಲಿ ತಯಾರಿಸಲಿಕ್ಕೆ ಆಫರನ್ನು ಕೊಡ್ತಾ ಇದ್ದಾರೆ. ಅಂದರೆ ಐದನೇ ತಲೆಮಾರಿನ ಯುದ್ಧ ವಿಮಾನ ಸುಖೋಯ್ 57 ಇಗಳನ್ನು ಭಾರತದಲ್ಲಿ ನಾವು ಪ್ರೊಡಕ್ಷನ್ ಮಾಡೋಣ, ಎಲ್ಲ ತಂತ್ರಜ್ಞಾನವನ್ನು ಹಂಚಿಕೊಳ್ಳಿಕ್ಕೆ ನಾವು ರೆಡಿ ಅಂತ ಹೇಳಿ Russia ಹೇಳ್ತಾ ಇದೆ. ಈ ಡೀಲ್ ಓಕೆ ಅಂತ ಆದರೆ, ನಿಮಗೆ ಓಕೆ ಆದರೆ ಮೇಕ್ ಇನ್ India ಗೆ ಮತ್ತಷ್ಟು ಬಲ ಬರುತ್ತೆ ಅನ್ನುವಂಥದ್ದು Russia ದ ಒಂದು ಅಭಿಪ್ರಾಯ. ಇನ್ನು ಸುಖೋಯ್ 57 Russia ದ ಸ್ಟೆಲ್ತ್ ಯುದ್ಧ ವಿಮಾನ. ಇದು 21ನೇ ಶತಮಾನದ ನೀಡ್ಸ್ಗಳಿಗೆ, ಅಂದರೆ ಅವಶ್ಯಕತೆಗಳಿಗೆ ತಕ್ಕಂತೆ ಇದನ್ನು ಡಿಸೈನ್ ಮಾಡಲಾಗಿದೆ. ಇದು ಅತ್ಯಾಧುನಿಕ ಯುದ್ಧ ವಿಮಾನ. ಸುಖೋಯ್ 57 Russia ದ ಹೈಟೆಕ್ ಯುದ್ಧ ವಿಮಾನವಾಗಿದ್ದು ವಿಶೇಷ ರೀತಿಯಾದಂತಹ ಶಕ್ತಿ ಸಾಮರ್ಥ್ಯಗಳೊಡನೆ ಸ್ಟೆಲ್ತ್ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದನ್ನು ಅಮೆರಿಕ ವಾಯುಪಡೆಯ F-35 ಮತ್ತು F-22 rafter ಯುದ್ಧ ವಿಮಾನಗಳಿಗೆ ಸ್ಪರ್ಧೆಯೊಡ್ಲಿಕ್ಕೆ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಇನ್ನು ಇದರಲ್ಲಿ ಒಂದೇ ಒಂದು ಸೀಟ್ ಇರುತ್ತೆ ಮತ್ತು ಡಬಲ್ ಇಂಜಿನ್ಗಳು ಇರುತ್ತೆ. ಇನ್ನು ಮಲ್ಟಿರೋಲ್ ಯುದ್ಧ ವಿಮಾನವಾಗಿರುವಂಥದ್ದು. ಮಲ್ಟಿರೋಲ್ ಯುದ್ಧ ವಿಮಾನ ಅನ್ನುವಂಥದ್ದು ಒಂದು ಮಿಲಿಟರಿ ವಿಮಾನವಾಗಿದ್ದು ವಾಯು ಯುದ್ಧ, ಭೂ ದಾಳಿ ಮತ್ತು ಕಣ್ಗಾವಲಿನಂತಹ ವಿವಿಧ ಕಾರ್ಯಾಚರಣೆಗಳನ್ನು ಇದು ಕೈಗೊಳ್ಳಬಲ್ಲದು. ಇನ್ನು ಸುಖೋಯ್ 57 ಯುದ್ಧ ವಿಮಾನವನ್ನು Russia ದ ಸುಖೋಯ್ ಡಿಸೈನ್ ಬ್ಯೂರೋ ಅಭಿವೃದ್ಧಿಪಡಿಸಿರುವಂಥದ್ದು. ಇನ್ನು ಸುಖೋಯ್ 57 ಯುದ್ಧ ವಿಮಾನದ ಅತ್ಯಂತ ಮುಖ್ಯ ವಿಶೇಷತೆ ಅಂತ ಅಂದರೆ ಅದು ಹೊಂದಿರುವಂತಹ ಸ್ಟೆಲ್ತ್ ತಂತ್ರಜ್ಞಾನ. ಅಂದರೆ ಈ ಒಂದು ಸ್ಟೆಲ್ತ್ ತಂತ್ರಜ್ಞಾನ ಏನು ಮಾಡುತ್ತಂದ್ರೆ ವಿಮಾನಕ್ಕೆ ಶತ್ರುಗಳ ರೇಡಾರ್ನಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಹಾಯ ಮಾಡುತ್ತೆ. ಈ ವಿಮಾನ ಶಕ್ತಿಯುತ ರೇಡಾರ್, ಇನ್ಫ್ರಾರೆಡ್ ಟ್ರ್ಯಾಕಿಂಗ್ ಮತ್ತು ಎಲೆಕ್ಟ್ರಾನಿಕ್ ಮುಂತಾದ ಆಧುನಿಕ ತಂತ್ರಜ್ಞಾನದ ವ್ಯವಸ್ಥೆಗಳನ್ನು ಹೊಂದಿದ್ದು ಇವು ಶತ್ರುಗಳನ್ನು ದಾರಿ ತಪ್ಪಿಸ್ತವೆ. ಇನ್ನು ಸುಖೋಯ್ 57 ಯುದ್ಧ ವಿಮಾನ ಒಂದು 30 mm ಆಂತರಿಕ ಸ್ವಯಂಚಾಲಿತ ಕ್ಯಾನನ್ ಅನ್ನು ಹೊಂದಿದ್ದು ಕ್ಷಿಪಣಿಗಳು ಮತ್ತು ಬಾಂಬ್ಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ 12 ಹಾರ್ಡ್ ಪಾಯಿಂಟ್ಗಳನ್ನು ಹೊಂದಿದೆ. ಸ್ನೇಹಿತರೆ, Russia ಮೇಲೆ ಯುಕ್ರೇನ್ ಡ್ರೋನ್ ದಾಳಿಯನ್ನು ಮಾಡಿದೆ. ಯುಕ್ರೇನ್ Russia ದ 5 ಸೇನಾ ವಾಯುನೆಲೆಗಳ ಮೇಲೆ ಡ್ರೋನ್ ದಾಳಿಯನ್ನು ಮಾಡಿ ಅದನ್ನು ಉಡಾಯಿಸ್ಬಿಟ್ಟಿದೆ. ಆದರೆ ಈ ಒಂದು ತಯಾರಿ ಹೇಗಿತ್ತು, ಜೆಲೆನ್ಸ್ಕಿ ಏನ್ ಹೇಳಿದ್ದಾರೆ ನೋಡೋಣ. ಸ್ನೇಹಿತರೆ, ಯುಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಇದೊಂದು ಅದ್ಭುತ ಕಾರ್ಯಾಚರಣೆ ಅಂತ ಹೇಳಿ ಹೊಗಳಿದ್ದಾರೆ. ಯುಕ್ರೇನ್ ಸ್ಪೈಡರ್ ವೆಬ್ ಅಂತ ಹೇಳಿ ಈ ಕಾರ್ಯಾಚರಣೆಗೆ ಹೆಸರನ್ನ ಕೊಡಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ 117 ಡ್ರೋನ್ಗಳನ್ನ ಬಳಕೆ ಮಾಡಲಾಗಿದೆ. ಇನ್ನು ಯುಕ್ರೇನ್ ನಡೆಸಿದ ಭೀಕರ ಡ್ರೋನ್ ದಾಳಿಯಲ್ಲಿ Russia ದ 40ಕ್ಕೂ ಹೆಚ್ಚು ಸೇನಾ ವಿಮಾನಗಳು ನಾಶವಾಗಿರುವಂಥದ್ದು. ಇನ್ನು ಯುಕ್ರೇನ್ನ ಭದ್ರತಾ ಸೇವೆ ಮತ್ತು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವ ಎಲ್ರಿಗೂ ಕೂಡ ವೊಲೋಡಿಮಿರ್ ಜೆಲೆನ್ಸ್ಕಿ ಧನ್ಯವಾದವನ್ನು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಾಚರಣೆ ಸಿದ್ಧತೆ ಇವತ್ತು ನಿನ್ನೆದಲ್ಲ, ಸುಮಾರು 1.5 ವರ್ಷಕ್ಕೂ ಹೆಚ್ಚು ಕಾಲ ಇದರ ಒಂದು ತಯಾರಿಯನ್ನ ಮಾಡಲಾಗಿದೆ ಮತ್ತು ಯೋಜನೆಗೆ ಸಂಘಟನೆ ಮತ್ತು ಪ್ರತಿಯೊಂದು ವಿವರವನ್ನ ಸಂಪೂರ್ಣವಾಗಿ ಕಾರ್ಯಗತಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಕಿಯಾವ್ಗೆ ದಾಳಿಯಲ್ಲಿ ಸಹಾಯ ಮಾಡಿದ ಜನರನ್ನ ಕಾರ್ಯಾಚರಣೆಯ ಮೊದಲು Russia ದ ಪ್ರದೇಶದಿಂದ ಹಿಂಬರುವಂತೆ ಅಥವಾ ಅವರನ್ನ ಸುರಕ್ಷಿತ ವಲಯಕ್ಕೆ ಕರೆದೊಯ್ಯಲಾಗಿತ್ತು ಅಂತ ಹೇಳಿ ಜೆಲೆನ್ಸ್ಕಿ ಹೇಳಿದ್ದಾರೆ. ಇನ್ನು ಈ ಕಾರ್ಯಾಚರಣೆ ಹೇಗಾಯಿತು? Russia ಅತ್ಯಂತ ಶಕ್ತಿಶಾಲಿ ವಾಯು ರಕ್ಷಣೆಯನ್ನ ಹೊಂದಿದೆ. ಆದ್ರಿಂದ Russia ವನ್ನ ಹೊಡೆಯೋದು ತುಂಬಾ ಈಸಿ ಟಾಸ್ಕ್ ಆಗಿರ್ಲಿಲ್ಲ. ಹೀಗಾಗಿ Russia ವನ್ನ Russia ದೊಳಗಿಂದಲೇ ಹೊಡಿಲಿಕ್ಕೆ ಎಲ್ಲ ರೀತಿಯಾದಂತಹ ಯೋಜನೆಯನ್ನು ರೂಪಿಸಲಾಗಿತ್ತು. ಆ ಸಂದರ್ಭದಲ್ಲಿ ಅದು Russia ದ ವಾಯು ರಕ್ಷಣೆಯನ್ನ ಬೈಪಾಸ್ ಮಾಡಿದೆ. ಇನ್ನು ಯುಕ್ರೇನ್ Russia ದ ಹೆದ್ದಾರಿ ಮೂಲಕವೇ ಸಾಮಾನ್ಯ ಟ್ರಕ್ ಮೂಲಕ Russia ಗೆ ಡ್ರೋನ್ಗಳನ್ನ ಕಳ್ಳಸಾಗಣೆ ಮಾಡಲಾಗಿತ್ತು. ಇನ್ನು ಮರದ ದಿಮ್ಮಿಗಳು, ನಿರ್ಮಾಣ ಸಾಮಗ್ರಿಗಳಂತೆ ಬಿಂಬಿಸುವ ಟ್ರಕ್ ಅದಾಗಿತ್ತು. ಅಂಡ್ ಫೇಕ್ ಪರವಾನಗಿಯನ್ನು ಕೂಡ, ಪರ್ಮಿಷನ್ ಅನ್ನು ಬಳಕೆ ಮಾಡಿಕೊಳ್ಳಲಾಗಿತ್ತು. ಆ ಮರದ ಕ್ಯಾಬಿನ್ನೊಳಗೆ ಡ್ರೋನ್ಗಳನ್ನು ಇಡಲಾಗಿತ್ತು. ರಿಮೋಟ್ ಕಂಟ್ರೋಲ್ ಮೂಲಕ ಅದು ಕೆಲಸ ಮಾಡ್ತಾ ಇತ್ತು. ಇನ್ನು GPS system ಮೂಲಕ ಅದು ಕಾರ್ಯನಿರ್ವಹಿಸ್ತಾ ಇತ್ತು. ಒಂದು ಬಾರಿ ಟ್ರಕ್ನಿಂದ ಡ್ರೋನ್ ಹೊರ ಹೋದಾಕ್ಷಣ ಆ ಟ್ರಕ್ ತನ್ನಿಂತಾನೆ ಬೆಂಕಿ ಹತ್ತಿಕೊಳ್ಳುವಂತೆ ಅದನ್ನು ಡಿಸೈನ್ ಮಾಡಲಾಗಿತ್ತು. ಇನ್ನು ದಾಳಿ ನಡೆಸುವ ಸ್ವಲ್ಪ ಸಮಯದ ಮೊದಲು Russia ಯುಕ್ರೇನ್ ಮೇಲೆ ದಾಳಿ ಮಾಡಬೇಕು ಅಂತ ಹೇಳಿ ರೆಡಿ ಆಗ್ತಾ ಇತ್ತು ಅಂತ ಹೇಳಿ ಇದೀಗ ಇಂಟೆಲಿಜೆನ್ಸ್ ಮಾಹಿತಿ ಕೊಡ್ತಾ ಇರುವಂಥದ್ದು. ಇನ್ನು ಈ ಯುದ್ಧವನ್ನ ನಾವು ಬಯಸಿರಲಿಲ್ಲ. ಇಡೀ ಜಗತ್ತು ಹತ್ಯೆಯನ್ನು ಕೊನೆಗೊಳಿಸಲಿಕ್ಕೆ ಕರೆ ನೀಡ್ತಾ ಇರುವಂತಹ ಸಂದರ್ಭದಲ್ಲೂ ಸಹ ಯುದ್ಧವನ್ನ ಮುಂದುವರಿಸಲಿಕ್ಕೆ ಆಯ್ಕೆ ಮಾಡಿಕೊಂಡವರು ರಷ್ಯನ್ನರು, ಅದಕ್ಕಾಗಿ ನಾವು ಈ ಉತ್ತರವನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಜೆಲೆನ್ಸ್ಕಿ ಹೇಳಿರುವಂಥದ್ದು. ಇನ್ನು ಸ್ನೇಹಿತರೆ, Russia ಮತ್ತು ಯುಕ್ರೇನ್ ನಡುವಿನ ಯುದ್ಧ ಯಾವಾಗ ಪ್ರಾರಂಭ ಆಯಿತು ಅಂತ ನೋಡೋದಾದ್ರೆ, ಈ ಯುದ್ಧ 2022ರಲ್ಲಿ ಪ್ರಾರಂಭವಾಯಿತು. ಎರಡೂ ದೇಶಗಳು ನಿರಂತರವಾಗಿ ಗಡಿಯಾಚೆಗಿನ ಶೆಲ್ ದಾಳಿ, ಡ್ರೋನ್ ದಾಳಿ ಮತ್ತು ರಹಸ್ಯವಾದ ದಾಳಿಗಳನ್ನ ಮಾಡುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎರಡೂ ದೇಶಗಳ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸ್ತಾ ಇದ್ದು, ಯುದ್ಧವನ್ನು ಕೊನೆಗೊಳಿಸಲಿಕ್ಕೆ ಒಟ್ಟಾಗಿ ಕೆಲಸ ಮಾಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಇನ್ನು ನಮ್ಮ Narendra Modi ಯವರು ಕೂಡ ಯುದ್ಧವನ್ನು ನಿಲ್ಲಿಸಿ, ಜಗತ್ತಿಗೆ ಯುದ್ಧ ಬೇಕಾಗಿಲ್ಲ, ಶಾಂತಿ ಬೇಕು ಅನ್ನುವರ್ಥದಲ್ಲಿ ಮಾತನಾಡಿ ಬಂದಿದ್ರು. ಆದರೆ ಮೋದಿಯಲ್ಲಿ ಮಾತಾಡಿ ಈ ಕಡೆ ಬರ್ತಾ ಇದ್ದಂತೆ ಎರಡೂ ದೇಶಗಳ ಮಧ್ಯೆ ಮತ್ತೆ ಯುದ್ಧದ ಒಂದು ಕಾವು ಹೆಚ್ಚಾಗ್ತಾ ಇತ್ತು. ಇದೀಗ Russia ಗೆ ಪೆಟ್ಟು ಕೊಡುವಂತೆ ಅಥವಾ Russia ದ ಕೋಪವನ್ನು ಇನ್ನಷ್ಟು ಹೆಚ್ಚು ಮಾಡುವಂತೆ ಯುಕ್ರೇನ್ ಮಾಡಿದೆ ಅಂತಲೇ ಹೇಳಬಹುದು. ಅಂದರೆ ದಾಳಿಯನ್ನು ಮಾಡಿ ಇದು ಯಾವ ರೀತಿಯಾದ ಬೆಳವಣಿಗೆಯನ್ನು ತಾಳುತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ಗಳಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಸ್ನೇಹಿತರೆ, Balochistan ದ ದಂಗೆ ನಿಮಗೆ ಗೊತ್ತೇ ಇರಬಹುದು. Balochistan ದ ಜನರು Pakistan ದ ವಿರುದ್ಧ ದಂಗೆ ಎದ್ದಿದ್ದಾರೆ. ಬಲೂಚಿಗರು ಮೊದಲಿಗೆ ನಾವು ಸ್ವತಂತ್ರರು, Pakistan ದಿಂದ ನಾವು ಬೇರ್ಪಟ್ಟಿದ್ದೀವಿ ಅಂತ ಹೇಳಿ ಹೇಳಿದ್ರು. ಅದಾದ ನಂತರದಲ್ಲಿ ಮತ್ತೊಂದು ನಗರವನ್ನ, ಸುರಾಬ್ ಅನ್ನುವಂತಹ ಒಂದು ನಗರವನ್ನ ನಾವು ವಶಪಡಿಸಿಕೊಂಡ್ವಿ ಅಂತ ಹೇಳಿ ಹೇಳಿದ್ರು. ಇದೀಗ ನೈಋತ್ಯ Pakistan ಅಂದರೆ ಬಲೂಚ್ನಲ್ಲಿ ಜೂನ್ 2ರಂದು ನಡೆದ, ಅಂದರೆ ನಿನ್ನೆ ನಡೆದಂತಹ 2 ಪ್ರತ್ಯೇಕ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಗಳಲ್ಲಿ 7 ಉಗ್ರರು ಸಾವನ್ನಪ್ಪಿದ್ದಾರೆ. ಹೀಗಂತ Pakistan ತನ್ನ Balochistan ಪ್ರಾಂತ್ಯದಲ್ಲಿ ಬಂಡಾಯದ ವಿರುದ್ಧ ಹೋರಾಡ್ತಾ ಇರುವಾಗ ಮಿಲಿಟರಿ ಮಾಧ್ಯಮ ವಿಭಾಗ ಹೇಳಿರುವಂಥದ್ದು. ಇನ್ನು ಜೂನ್ 2ರಂದು ಕಚ್ಚಿ ಜಿಲ್ಲೆಯ Balochistan ದ ಮಚ್ ಪಟ್ಟಣದಲ್ಲಿ ಗುಪ್ತಚರ ಆಧಾರಿತ ಕಾರ್ಯಾಚರಣೆಯಲ್ಲಿ 5 ಉಗ್ರಗಾಮಿಗಳು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಮಿಲಿಟರಿ ಮಾಧ್ಯಮ ವಿಭಾಗದ ಇಂಟರ್ ಸರ್ವಿಸಸ್ ಪಬ್ಲಿಕ್ ರಿಲೇಷನ್ಸ್ ISPR ತಿಳಿಸಿದೆ. ಅದೇ ದಿನ Balochistan ದ ಕಲಾತ್ ಜಿಲ್ಲೆಯ ಮಾರ್ಗಂಡ್ ಪ್ರದೇಶದ ಪ್ರತ್ಯೇಕ IBOದಲ್ಲಿ ಭದ್ರತಾ ಪಡೆಗಳು ಭಯೋತ್ಪಾದಕರ ಅಡಗುದಾಣವನ್ನು ಕಂಡುಹಿಡಿದು ನಂತರ 2 ಉಗ್ರಗಾಮಿಗಳನ್ನ ಸಾಯಿಸಿದ್ದಾರೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಹತ್ಯೆಗೀಡಾದ ಉಗ್ರರಿಂದ ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳು ಮತ್ತು ಸ್ಫೋಟಕಗಳನ್ನು ಸಹ ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಿ ISPR ತಿಳಿಸಿದೆ. ಇನ್ನು ಅವರು ಹಲವಾರು ಉಗ್ರಗಾಮಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಿ ಆರೋಪಿಸಲಾಗಿದೆ. ಇನ್ನು ಭಾರತ ಪ್ರಾಯೋಜಿತ ಭಯೋತ್ಪಾದನೆಯ ಪಿಡುಗನ್ನ ದೇಶದಿಂದ ನಿರ್ಮೂಲನೆ ಮಾಡಲಿಕ್ಕೆ Pakistan ದ ಭದ್ರತಾ ಪಡೆಗಳು ನಿಶ್ಚಯವನ್ನ ಮಾಡಿದೆ. ಅಂದರೆ ಭಾರತ ಈ ಒಂದು Balochistan ದ ದಂಗೆಯ ಪ್ರಾಯೋಜಕತ್ವವನ್ನು ಹೊಂದಿದೆ. ಹಾಗಾಗಿ ಭಾರತ ಪ್ರಾಯೋಜಿತ ಭಯೋತ್ಪಾದನೆಯನ್ನು ದೇಶದಿಂದ ಹೊರಗೆ ಹಾಕ್ಲಿಕ್ಕೆ, ಒದ್ದೋಡಿಸ್ಲಿಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳಿ ಮಿಲಿಟರಿಯ ಮಾಧ್ಯಮ ವಿಭಾಗ ಹೇಳಿರುವಂಥದ್ದು. ಇನ್ನು ಭಾರತ ಪ್ರಾಯೋಜಿತ ಭಯೋತ್ಪಾದನೆಯ ಅಪರಾಧಿಗಳು ಮತ್ತು ಅವರಿಗೆ ಸಹಾಯ ಮಾಡುವವರನ್ನ ನ್ಯಾಯಾಲಯದ ಕಟಕಟೆಗೆ ತರುವಂತಹ ಒಂದು ಸಂಕಲ್ಪ ನಾವು ಮಾಡಿದ್ದೀವಿ ಅಂತ ಹೇಳಿ Pakistan ಸೇನೆ ಹೇಳಿರುವಂಥದ್ದು. ಇನ್ನು Pakistan ದ ಅತ್ಯಂತ ಬಡ ಪ್ರಾಂತ್ಯವಾದ Balochistan ದಲ್ಲಿ Pakistan ದ ಭದ್ರತಾ ಪಡೆಗಳು ವರ್ಷಗಳಿಂದ ದಂಗೆಯ ವಿರುದ್ಧ ಹೋರಾಡ್ತಾ ಇವೆ. ಇನ್ನು ಪ್ರತ್ಯೇಕತಾವಾದಿ ಉಗ್ರಗಾಮಿಗಳು ಆಗಾಗ ಭದ್ರತಾ ಪಡೆಗಳು, ಪೊಲೀಸರು, ವಿದೇಶಿಯರು ಮತ್ತು ಪಂಜಾಬಿ ಜನಾಂಗೀಯ ಪ್ರಯಾಣಿಕರು ಮತ್ತು ಕಾರ್ಮಿಕರನ್ನ ಗುರಿಯಾಗಿಸಿಕೊಂಡು ಹೆದ್ದಾರಿಗಳು ಮತ್ತು ದೂರದ ಪಟ್ಟಣಗಳ ನಿಯಂತ್ರಣವನ್ನ ಕಸಿದುಕೊಳ್ತಾ ಇದ್ದಾರೆ. ಒಟ್ನಲ್ಲಿ Pakistan ಏನ್ ಹೇಳ್ತಾ ಇರುವಂಥದ್ದು ಅಂತಂದ್ರೆ Balochistan ದಲ್ಲಿ ಆಗ್ತಾ ಇರುವಂತಹ ಘಟನೆಗೆ ಭಾರತ ಕಾರಣ ಅಂತ ಹೇಳಿ. ಆದ್ರೆ ಭಾರತಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇರುವಂತೆ ಕಾಣಿಸ್ತಾ ಇಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.